ವೀಕ್ಷಕ ಮಿತ್ರರಿಗೆ ಮುತ್ತಿನಂಥ ಮಾತು ಚಾನಲಿಂದ ಸುನೀತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ನಮ್ಮ ಜಗತ್ತು ದೇವರು ಸೃಷ್ಟಿಸಿರುವ ಸುಂದರವಾದ ಆಲಯ. ಈ ಸೃಷ್ಟಿಯ ವೈವಿಧ್ಯತೆ ನಿಜವಾಗಿಯೂ ಆಶ್ಚರ್ಯಕರವಾಗಿದೆ ವೀಕ್ಷಕರೇ. ಇಂದು ನಾವು ಅದೇ ಆಶ್ಚರ್ಯಕರವಾದ ಒಂದು ಹೂವಿನ ಬಗ್ಗೆ ಸ್ವಲ್ಪ ತಿಳಿಯೋಣ ಬನ್ನಿ. ನೋಡುವುದಕ್ಕೆ ಆಶ್ಚರ್ಯಕರ ಹಾಗೂ ಪರಿಮಳಯುಕ್ತವಾದ ಈ ಹೂವು ಕೈಲಾಸದ ಒಡೆಯನಾದ ಶಿವನಿಗೆ ಅತ್ಯಂತ ಪ್ರಿಯ ಎಂದು ಹೇಳುತ್ತಾರೆ. ಆರು ದಳಗಳಿಂದ ಕೂಡಿದ ಕಡುಗೆಂಪು ಬಣ್ಣವನ್ನು ಹೊಂದಿರುವ ಈ ಹೂವಿನ ಮಧ್ಯದಲ್ಲಿ ಹಳದಿ ಬಣ್ಣದಿಂದ ಕೂಡಿದ ಲಿಂಗಾಕೃತಿಯನ್ನು ಕೂಡ ಇದು ಹೊಂದಿದೆ. ಅದರ ಮೇಲೆ ಹಾವಿನ ಹೆಡೆಯ ರೀತಿ ರಚನೆಯಾಗಿದ್ದು ನಾಗರ ಹಾವು ಲಿಂಗಕ್ಕೆ ಕಿರೀಟವಾಗಿರುವ ಹಾಗೆ ಕಾಣುತ್ತದೆ ವೀಕ್ಷಕರೇ. ಈ ಮರವು ಹೆಚ್ಚಾಗಿ ಶಿವನ ಹಾಗೂ ನಾಗನ ದೇವಸ್ಥಾನದ ಬಳಿ ಕಾಣಸಿಗುತ್ತದೆ. ಈ ದಿನ ನಾನು ನಿಮಗೆ ತೋರಿಸುವ ಹೂವೇ nagalinga Pushpa. ಹೆಸರಿಗೆ ತಕ್ಕಂತೆ ದೇವರ ಸೃಷ್ಟಿಸಿರುವ ಅತ್ಯಾಕರ್ಷಕ ಹೂವು ಅಲ್ಲವೇ ವೀಕ್ಷಕರೇ? ಈ ನಾಗಲಿಂಗ ಪುಷ್ಪದ ತವರೂರು ದಕ್ಷಿಣ ಅಮೆರಿಕದ ಅಮೆಜಾನ್ ಅರಣ್ಯ ಪ್ರದೇಶ ಎಂದು ತಿಳಿದು ಬಂದಿದೆ. ಅಮೆಜಾನ್ ಅರಣ್ಯದ ಬಗ್ಗೆ ನೀವೆಲ್ಲರೂ ಕೇಳಿರುತ್ತೀರಿ. ಅದ್ಭುತಗಳನ್ನು ತನ್ನ ಒಡಲಿನಲ್ಲಿಟ್ಟುಕೊಂಡು ಅನೇಕ ಆಶ್ಚರ್ಯಕರವನ್ನು ಸೃಷ್ಟಿಸುತ್ತಿದೆ. ಈಶಾನ್ಯ ಏಷ್ಯಾ, ಶ್ರೀಲಂಕಾ, ಭಾರತ ಹೀಗೆ ಕೆಲವು ದೇಶಗಳಲ್ಲಿ ಮಾತ್ರ ಇದು ಕಾಣಸಿಗುತ್ತದೆ. ಹಿಂದೂಗಳು ಮಾತ್ರವಲ್ಲದೆ ಬೌದ್ಧ ಧರ್ಮದವರು ಈ ನಾಗಲಿಂಗ ಪುಷ್ಪವನ್ನು ಉಪಯೋಗಿಸಿ ಪೂಜಿಸುತ್ತಾರೆ ವೀಕ್ಷಕರೇ. ಬೌದ್ಧ ಧರ್ಮೀಯರು ಈ ಹೂವನ್ನು ಮತ್ತು ಮರವನ್ನು ಪೂಜಿಸಲು ಒಂದು ಕಾರಣವಿದೆ. ಏನೆಂದರೆ, ಗೌತಮ ಬುದ್ಧನಿಗೆ ಜನ್ಮ ನೀಡುವಾಗ ಬುದ್ಧನ ತಾಯಿಯಾದ ಮಾಯಾ ಅವರು ಇದೇ ಮರದ ಆಶ್ರಯವನ್ನು ಪಡೆದಿದ್ದರು ಎಂದು ಹೇಳಲಾಗುತ್ತದೆ. ಹಾಗಾಗಿ ವಿಶ್ವದಾದ್ಯಂತ ಬೌದ್ಧರು ಈ ಮರವನ್ನು ಪೂಜಿಸುತ್ತಾರೆ. ಈ ಮರವು ಸುಮಾರು ನೂರು ಅಡಿಗಳಿಗಿಂತಲೂ ಹೆಚ್ಚಾಗಿ ಎತ್ತರವಾಗಿ ಬೆಳೆಯುವ ಒಂದು ಸಾಧ್ಯತೆಗಳು ಇರುತ್ತವೆ. ಇದು ಎಂಬತ್ತು ವರ್ಷ ತನಕ ಬಾಳುತ್ತದೆ ಎಂದು ತಿಳಿದು ಬಂದಿದೆ ವೀಕ್ಷಕರೇ. ಇದರ ಇನ್ನೊಂದು ವಿಶೇಷವೇನೆಂದರೆ ಮರದ ಕಾಂಡಕ್ಕೆ ಈ ಹೂ ಬಿಡುತ್ತದೆ. ಇಡೀ ಮರದ ಕಾಂಡವನ್ನು ಆವರಿಸುವ ಈ ಹೂವು ತೇರಿನ ಹಾಗೆ ಕಂಡುಬಂದು ಡಿಸೆಂಬರಿನಿಂದ ಮಾರ್ಚ್ ತಿಂಗಳವರೆಗೆ ನಾವು ಈ ಹೂಗಳನ್ನು ನೋಡಬಹುದು. ಈ ಹೂವು ನೋಡಲು ಎಷ್ಟು ಸುಂದರವಾಗಿರುತ್ತದೆಯೋ ಅಷ್ಟೇ ಪರಿಮಳವನ್ನು ಕೂಡ ಹೊಂದಿರುತ್ತದೆ ವೀಕ್ಷಕರೇ. ಹೂ ಬಿಟ್ಟಾಗ ತನ್ನ ಸುತ್ತಮುತ್ತಲಿನ ಪರಿಸರವನ್ನು ಸುಗಂಧಭರಿತವಾಗಿ ಮಾಡುತ್ತದೆ. ಈ ಹೂವಿಗೆ ಹಲವು ನಾಮಾವಳಿಗಳಿವೆ. ಇದಕ್ಕೆ cannonballflower, Shiva Kamala, nagalinga Pushpa, Mallikarjuna Pushpa, shivalinga Pushpa, ಸಂಸ್ಕೃತದಲ್ಲಿ nagakesara ಎಂದು ಕೂಡ ಕರೆಯುತ್ತಾರೆ. ಇದರ ಮತ್ತೊಂದು ವಿಶೇಷವೇನೆಂದರೆ ಮಕರಂದವೇ ಇರುವುದಿಲ್ಲ ಈ ಹೂವಿನಲ್ಲಿ. ಆದರೂ ಜೇನುನೊಣಗಳಿಂದ ಪರಾಗಸ್ಪರ್ಶವಂತೂ ನಡೆಯುತ್ತದೆ.
ಇದರ ಕಾಯಿಗಳು ಫಿರಂಗಿ ಆಕಾರದಲ್ಲಿದ್ದು ಕೆಳಗೆ ಬಿದ್ದು ಒಡೆಯುತ್ತದೆ. ಈ ಹೂವು ಎಷ್ಟು ಸುಗಂಧವಾಗಿರುತ್ತದೆಯೋ ಅದರ ಕಾಯಿ ಒಡೆದ ನಂತರ ಅಷ್ಟೇ ಕೆಟ್ಟ ವಾಸನೆಯನ್ನು ತರುತ್ತದೆ. ಅಪರೂಪವಾದ ಈ ವೃಕ್ಷದಲ್ಲಿ ರೋಗನಿರೋಧಕ ಶಕ್ತಿಗಳನ್ನು ಕಾಣಬಹುದು. ಔಷಧಿಗಳನ್ನು ತಯಾರಿಸುವಲ್ಲಿ ಇದನ್ನು ಉಪಯೋಗಿಸುತ್ತಾರೆ ವೀಕ್ಷಕರೇ. ವಾಯು ಸಂಬಂಧದ ಔಷಧಿಗಳಿರಬಹುದು. ನಾಗಲಿಂಗದ ಪುಷ್ಪ ಹಾಗೂ ಮರದ ಕೆಲವು ಭಾಗಗಳನ್ನು ಅಜೀರ್ಣ ಹಾಗೂ ಶೀತ ವಾಯು ಸಂಬಂಧಕ್ಕೆ ಸಂಬಂಧಪಟ್ಟ ಔಷಧಿಗಳನ್ನು ತಯಾರಿಸುವಲ್ಲಿ ಈ ಹೂವು ಮತ್ತು ಮರದ ಕೆಲವು ಭಾಗಗಳನ್ನು ಬಳಸುತ್ತಾರೆ. ಹಲ್ಲು ನೋವಿಗೆ ಈ ಮರದ ಚಿಗುರೆಲೆಯೇ ರಾಮಬಾಣದಂತೆ ಕೆಲಸ ಮಾಡುತ್ತದೆ ಎಂದು ಹೇಳುತ್ತಾರೆ. Couroupita guianensis ಎಂಬ ಸಸ್ಯಶಾಸ್ತ್ರೀಯ ಹೆಸರನ್ನು ಇದು ಹೊಂದಿದೆ. Lecythidaceae ಎಂಬ ಹೂ ಬಿಡುವ ಸಸ್ಯ ಪ್ರಭೇದಕ್ಕೆ ಇದು ಸೇರಿದ್ದು ನಾಗ ಚಂಪಾ ಎಂದು ಕೂಡ ಗುರುತಿಸಿಕೊಂಡಿದೆ ವೀಕ್ಷಕರೇ. ಈ ಮರದ ಸಂಖ್ಯೆ ಹಿಂದಿಗಿಂತಲೂ ಕಡಿಮೆ ಆಗಿದ್ದು ಅದರ ಸಂತತಿ ವೃದ್ಧಿ ಆಗದಿರುವುದೇ ಮುಖ್ಯ ಕಾರಣ. ಅಂದರೆ ಇದು ಮರದ ಬಳಿಯಲ್ಲೇ ಹಣ್ಣುಗಳು ಕೊಳೆತು ಬೀಳುವ ಕಾರಣದಿಂದ ಹೀಗಾಗುತ್ತದೆ ಎಂದು ಹೇಳುತ್ತಾರೆ. ಹಾಗಾಗಿ ಇಂತಹ ವಿಸ್ಮಯಕಾರಿ ಹೂವಿನ ಗಿಡವನ್ನು ಉಳಿಸಿ ಬೆಳೆಸಿ ನಮ್ಮ ಮುಂದಿನ ತಲೆಮಾರಿಗೂ ನಾವು ನೀಡಬೇಕಲ್ವಾ ವೀಕ್ಷಕರೇ. ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನಾ ಸಮಯದಲ್ಲಿ ಈ ಪುಷ್ಪ ವಿಚಾರವು ಮುನ್ನೆಲೆಗೆ ಬಂದಿದ್ದು ಅನೇಕ ಸಸ್ಯಪ್ರಿಯರು ಸಸ್ಯವನ್ನು ನೆಟ್ಟಿದ್ದಾರೆ. ಇದು ಎರಡು ರೀತಿಯ ಪರಾಗವನ್ನು ಹೊಂದಿರುತ್ತದೆ ವೀಕ್ಷಕರೇ. ಪುಂಕೇಸರಗಳು ಫಲವನ್ನು ನೀಡುವ ಪರಾಗ ಹೊಂದಿದ್ದರೆ, ಎರಡನೆಯದಾಗಿ ಹೆಡೆಯನ್ನು ಎದ್ದಿರುವ ಗಂಡು ಭಾಗ ಇದು ಫಲವನ್ನು ನೀಡುವುದಿಲ್ಲ. ಸ್ಟೆಮಿನಾಯ್ಡ್ ಎಂದು ಕರೆಯುವ ಇದು ಮೊಳೆಯುವುದೂ ಇಲ್ಲ. ಜೇನುನೊಣಗಳು, ಬಿಂಬಲ್ ಬೀಗಳು ಹೂವಿನ ಸುವಾಸನೆಗೆ ಆಕರ್ಷಿತವಾಗಿ ಇಲ್ಲಿ ಪರಾಗಸ್ಪರ್ಶ ನಡೆಯುತ್ತದೆ. ಹಣ್ಣುಗಳನ್ನು ತಿನ್ನುವ ಪ್ರಾಣಿಗಳು ಎಲ್ಲೆಡೆ ಬೀಜಗಳನ್ನು ಹರಡುವ ಮೂಲಕ ಸಸ್ಯಗಳಾಗುತ್ತದೆ. ಅಳಿವಿನಂಚಿನಲ್ಲಿರುವ ಈ ಸಸ್ಯಗಳನ್ನು ನಾವು ಸಂರಕ್ಷಿಸಬೇಕಾದ ಕರ್ತವ್ಯ ನಮ್ಮದಾಗಿರುತ್ತದಲ್ಲವೇ ವೀಕ್ಷಕರೇ. ಇದರ ಹಣ್ಣುಗಳು ಇನ್ನೂರರಿಂದ ಮುನ್ನೂರು ಬೀಜಗಳನ್ನು ಹೊಂದಿದ್ದು ಹದಿನೈದರಿಂದ ಇಪ್ಪತ್ನಾಲ್ಕು ಸೆಂಟಿಮೀಟರ್ ವ್ಯಾಸದವರೆಗಿನ ಗೋಲಾಕಾರದಿಂದ ಕೂಡಿರುತ್ತದೆ. ಈ ಮರದಲ್ಲಿ ಬಿಡುವ ಹಣ್ಣುಗಳು ಬಿದ್ದು ನೆಲಕ್ಕೆ ಅಪ್ಪಳಿಸಿ ಬಿರುಕು ಬಿಡುತ್ತದೆ. ಆಗಾಗ್ಗೆ ಸಣ್ಣ ಪುಟ್ಟ ಸ್ಫೋಟದ ಶಬ್ದವನ್ನು ಇದು ಮಾಡುತ್ತದೆ. ಗಾಳಿಗೆ ತೆರೆದಾಗ ಕೆಟ್ಟ ವಾಸನೆಯನ್ನು ಇದು ಬೀರುತ್ತದೆ. ಉತ್ತರ ಅಮೆರಿಕದಲ್ಲಿ ಹೆಡ್ ಆಪಲ್ ಓಸೇಜ್ ಒರೇನ್ ಅಂದರೆ ಹಿಮಯುಗದ ಅವಶೇಷಗಳು ಎಂದು ಕೂಡ ಭಾವಿಸುತ್ತಾರೆ. ಸ್ವಾಮಿ ವಿವೇಕಾನಂದರವರಿಗೆ ಈ ಹೂವು ಅಂದರೆ ತುಂಬ ಇಷ್ಟವಾಗುತ್ತಿತ್ತು ಎಂದು ಹೇಳಲಾಗುತ್ತದೆ. ಹಾಗಾಗಿ ರಾಮಕೃಷ್ಣ ಆಶ್ರಮ ಮಠಗಳಲ್ಲಿ ಈ ಮರವನ್ನು ನಾವು ಕಾಣಬಹುದು ಹಾಗೂ ಇಂದಿಗೂ ಕೆಲವು ಆಶ್ರಮ ಮಠಗಳಲ್ಲಿ ಇದನ್ನು ನೆಡುತ್ತಾರೆ ವೀಕ್ಷಕರೇ.
ದೇವರು ಸೃಷ್ಟಿಸಿರುವ ಹಲವಾರು ಅದ್ಭುತಗಳಲ್ಲಿ ಈ ಹೂವು ಕೂಡ ಒಂದಾಗಿದೆ ವೀಕ್ಷಕರೇ. ಮನುಷ್ಯನ ಕಲ್ಪನೆಗೂ ಮೀರಿ ಪ್ರಕೃತಿ ನಮಗೆ ಅದ್ಭುತಗಳನ್ನು ನೀಡಿದೆ. ಆದರೆ ಮನುಷ್ಯ ತನ್ನ ಕರ್ತವ್ಯವನ್ನೇ ಮರೆತಿರುವ ಹಾಗೆ ಕಾಣುತ್ತಿದೆ. ಶಿವರಾತ್ರಿಯ ಸಮಯದಲ್ಲಿ ಅತಿ ಹೆಚ್ಚಾಗಿ ಈ ಹೂವನ್ನು ನಾವು ಕಾಣಬಹುದು ವೀಕ್ಷಕರೇ. ಈ ಹೂವು ವಿಸ್ಮಯಕಾರಿ ಎಂದು ಎನಿಸಲು ಈ ಚಿಪ್ಪೆ ಮೂಲ ಕಾರಣ. ದೊಡ್ಡದಾದ ಆರು ದಳಗಳು, ಮಧ್ಯದಲ್ಲಿ ಪುಟ್ಟ ಲಿಂಗವೊಂದನ್ನು, ಕೇಸರಗಳು ಹೂವಿನ ಹೆಡೆಯನ್ನು ಆಶ್ರಯಿಸಿರುವ ಹಾಗೆ ಕಾಣುತ್ತದೆ. ಈ ವಿಸ್ಮಯಕಾರಿ ನಾಗಪುಷ್ಪದ ಮರದ ಹಾಗೂ ಹೂವಿನ ಒಂದು ವಿಶೇಷ ಗುಣಲಕ್ಷಣಗಳನ್ನು ನಿಮಗೆ ತಿಳಿಸುವ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿರುತ್ತೇನೆ ವೀಕ್ಷಕರೇ. ನನಗೆ ತಿಳಿದಿರುವಷ್ಟು ಮಟ್ಟಿಗೆ ಈ ಹೂವಿನ ಹಾಗೂ ಮರದ ಬಗ್ಗೆ ನಿಮಗೆ ಪರಿಚಯಿಸಿರುತ್ತೇನೆ. ಹೆಚ್ಚಿನ ವಿವರಗಳು ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ. ಈ ಮರದ ಬೀಜಗಳು ಏನಾದರೂ ನಿಮಗೆ ಸಿಕ್ಕಿದರೆ ವೀಕ್ಷಕರೇ, ದಯವಿಟ್ಟು ನಿಮ್ಮ ಮನೆಯ ಅಂಗಳದಲ್ಲಿರಬಹುದು ಅಥವಾ ರಸ್ತೆ ಬದಿಯಲ್ಲಿರಬಹುದು, ಅದನ್ನು ನೆಡಲು ಪ್ರಯತ್ನ ಮಾಡಿ. ನಾನು ಕೂಡ ಪ್ರಯತ್ನ ಮಾಡುತ್ತೇನೆ. ಕಾರಣ, ಅಳಿವಿನಂಚಿನಲ್ಲಿರುವ ಈ ರೀತಿಯ ಪುಷ್ಪಗಳ ಒಂದು ಮರಗಳನ್ನು ನಾವು ನೆಟ್ಟು ಬೆಳೆಸೋಣ. ಪ್ರಕೃತಿ ನೀಡಿರುವ ಈ ವಿಸ್ಮಯಕಾರಿ ಸಸ್ಯ ಹಾಗೂ ಹೂವಿನ ಒಂದು ಪ್ರಭೇದವನ್ನು ನಾವು ಉಳಿಸಲಿಕ್ಕೆ ನಾವು ಪ್ರಯತ್ನ ಮಾಡೋಣ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಸುತ್ತಮುತ್ತಲು ಪರಿಸರದಲ್ಲಿ ಇರ್ತಕ್ಕಂಥ ವಿಸ್ಮಯಕಾರಿ ವಿಷಯಗಳು ನಿಮಗೇನಾದರೂ ತಿಳಿದಿದ್ದರೆ ದಯವಿಟ್ಟು ಮುತ್ತಿನಂಥ ಮಾತು ಚಾನಲಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಷಯವನ್ನು ನಾವು ಎಲ್ಲ ಕಡೆ ಪಸರಿಸಲು ಪ್ರಯತ್ನ ಮಾಡೋಣ. ವಿಶೇಷವಾದ ಸಂಗತಿಗಳನ್ನು ಎಲ್ಲರಿಗೂ ತಿಳಿಸಲು ಒಂದು ಪ್ರಯತ್ನ ಮಾಡುತ್ತಿರುವುದೇ ನಮ್ಮ ಉದ್ದೇಶವಾಗಿದೆ. ಪ್ರಕೃತಿ ಹಲವಾರು ಹೂಗಳನ್ನು ಸೃಷ್ಟಿಸಿದೆ. ಅದರಲ್ಲಿ ಕೆಲವು ಮಾತ್ರ ಮುಖ್ಯವಾಹಿನಿಗೆ ಬಂದಿದೆ ವೀಕ್ಷಕರೇ. ನಿಮಗೆ ತಿಳಿದಿರುವ ಯಾವುದಾದರೂ ವಿಶೇಷ ಹೂವಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಲವಾರು ಹೂಗಳನ್ನು ನಾವು ತೋರಿಸಲು ಪ್ರಯತ್ನ ಮಾಡುತ್ತೇವೆ. ಎಷ್ಟೊಂದು ಹೂಗಳ ಪರಿಚಯವೇ ನಮಗಿರುವುದಿಲ್ಲ ವೀಕ್ಷಕರೇ. ಹಾಗಾಗಿ ಬೇರೆ ಯಾವುದಾದರೂ ವಿಶೇಷ ಹೂ ಕಂಡು ಬಂದಲ್ಲಿ ನಿಮಗೆ ತೋರಿಸಿ ಅದರ ಬಗ್ಗೆ ಮಾಹಿತಿ ನೀಡಲು ನಾನು ಖಂಡಿತವಾಗಿಯೂ ಪ್ರಯತ್ನಿಸುತ್ತೇನೆ. ನಿಮಗೇನಾದರೂ ವಿಶೇಷ ಹೂವು ಅಥವಾ ಸಸ್ಯ ಕಂಡು ಬಂದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರೆಯದಿರಿ. ದೇವರಿಗೆ ಪೂಜಿಸುವ ಹೂಗಳ ಪರಿಚಯ ನಮಗೆ ಬೇಕಾಗಿದೆ. ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ತಿಳಿಸಲು ಪ್ರಯತ್ನ ಮಾಡುತ್ತೇನೆ. ಕೆಲವು ಹೂಗಳು ದೇವರಿಗೆ ಕೂಡ ಸಲ್ಲುವುದಿಲ್ಲ. ನಿಮಗೇನಾದರೂ ಕಾರಣ ತಿಳಿದಿದ್ದರೆ ನಮಗೂ ತಿಳಿಸಲು ಪ್ರಯತ್ನಿಸಿ. ಪ್ರಕೃತಿ ನೀಡಿರುವ ಹಲವಾರು ವಿಸ್ಮಯಕಾರಿ ಹೂಗಳಿಗೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸೋಣ ವೀಕ್ಷಕರೇ.
ಅಮೆಜಾನ್ ಅರಣ್ಯ ಪ್ರದೇಶದಿಂದ ಭಾರತ ತನಕ ಬಂದ ಈ ವಿಸ್ಮಯಕಾರಿ ಪುಷ್ಪ ನಮಗೆಲ್ಲರಿಗೂ ಒಂದು ವಿಸ್ಮಯಕಾರಿಯೇ ಆಗಿದೆ. ದೇವರಿಗೆ ಸಲ್ಲುವ ಈ ಪುಷ್ಪವನ್ನು ನಿಮಗೆ ತೋರಿಸಿ ನಾನು ಧನ್ಯಳಾಗಿದ್ದೇನೆ ಎಂದು ಭಾವಿಸುತ್ತೇನೆ ವೀಕ್ಷಕರೇ. ನನಗೆ ಸಿಕ್ಕ ಕೆಲವು ಹೂಗಳನ್ನು ನಾನು ಮನೆಗೆ ತಗೊಂಡು ಬಂದೆ ವೀಕ್ಷಕರೇ. ತಂದು ದೇವರಿಗೂ ಕೂಡ ಸಲ್ಲಿಸಿ ಪೂಜೆಯನ್ನು ಮಾಡಿದೆವು. ತೃಪ್ತಿ ತಂದಿತು ಈ ವಿಡಿಯೋವನ್ನು ನಿಮಗೆ ಮಾಡಿ ತೋರಿಸಿದ್ದಕ್ಕೆ. ನಮ್ಮ ಮನೆಯ ಹತ್ತಿರವೇ ಇರುವ ಈ ನಾಗಲಿಂಗ ಪುಷ್ಪದ ಮರ ಹಾಗೂ ಹೂವಿನ ಬಗ್ಗೆ ನಾನು ನಿಮಗೆ ಇಲ್ಲಿ ತಿಳಿಸಿದ್ದೇನೆ ವೀಕ್ಷಕರೇ. ನಮಗಂತೂ ಈ ಹೂವು, ಮರ, ಅದರ ಕಾಯಿರ್ಬೋದು ವಿಶೇಷವಾದ ಆಶ್ಚರ್ಯವನ್ನು ಉಂಟು ಮಾಡಿತ್ತು ವೀಕ್ಷಕರೇ. ಹಾಗಾಗಿ ಈ ವಿಡಿಯೋ ಮಾಡಬೇಕೆಂದು ನಾನು ಮನಸ್ಸು ಮಾಡಿ ನಿಮ್ಮ ತನಕ ತಲುಪಿಸಿರುತ್ತೇನೆ ವೀಕ್ಷಕರೇ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಈ ವಿಷಯ ನಿಮಗೆ ಖುಷಿ ಕೊಟ್ಟಿದ್ರೆ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಹಲವಾರು ವಿಶೇಷಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುವ ಉದ್ದೇಶವೇ ಮುತ್ತಿನಂಥ ಮಾತು ಚಾನಲ್ ಇದ್ದು ಆಗಿರುತ್ತದೆ ವೀಕ್ಷಕರೇ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಹಕಾರ ಎಂದಿಗೂ ಹೀಗೆ ಇರುತ್ತದೆ ಎಂದು ಭಾವಿಸುತ್ತೇನೆ ವೀಕ್ಷಕರೇ. ನಾಗಲಿಂಗ ಪುಷ್ಪದ ವಿಶೇಷತೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ ವೀಕ್ಷಕರೇ. ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ವೀಕ್ಷಕರೇ.